ಮಂತ್ರಾಲಯ ಮಠದಲ್ಲಿ ನಡೆದ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ 354ನೇ ಆರಾಧನಾ ಮಹೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸಿದ್ದು, ಅಲ್ಲಿ ಕಸದ ನಿರ್ವಹಣೆ ಕಷ್ಟಸಾಧ್ಯ. ಆದ್ದರಿಂದ ಸೆಪ್ಟೆಂಬರ್ 1ರಿಂದ 3ರವರೆಗೆ ಮಹದೇವಪುರ ಟಾಸ್ಕ್ ಫೋರ್ಸ್ ಚೇರ್ಮನ್ ಹಾಗೂ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಕ್ಷೇತ್ರದ ಸುಮಾರು 1,500ಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಮತ್ತು ಕರಸೇವಕರ ತಂಡ ಮಠದ ಗೋಶಾಲೆ, ತುಂಗಭದ್ರಾ ನದಿ ತೀರ, ಕಲ್ಯಾಣಿ, ಸಾರ್ವಜನಿಕ ಗಾರ್ಡನ್, ಪಾಕಶಾಲೆ, ಪ್ರಮುಖ ಬೀದಿಗಳು, ಪ್ರಸಾದ ವಿತರಣೆ ಕೇಂದ್ರ, ವಿವಿಧ ಸ್ಥಳಗಳಲ್ಲಿ ಕಸ ಸ್ವಚ್ಛಗೊಳಿಸುವ ಅಭಿಯಾನದಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಖಜಾಂಚಿ ಸುಬ್ಬಣ್ಣ, ಮಹದೇವಪುರ ಕ್ಷೇತ್ರದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಎಚ್.ಎಸ್. ಬೆಳ್ಳಪ್ಪ, ನಗರ ಮಂಡಲ ಅಧ್ಯಕ್ಷ ಶ್ರೀಧರ್ ರೆಡ್ಡಿ, ರಾಜ್ಯ ಪರಿಷತ್ ಸದಸ್ಯರಾದ ಎಲ್. ರಾಜೇಶ್ ಸೇರಿದಂತೆ ನೂರಾರು ಮುಖಂಡರು ಪಾಲ್ಗೊಂಡಿದ್ದರು.
ತಂದಿದ್ರೆ ಪಂಚೆ ಹಾಕೊಂಡು ರಾಯರ ದರ್ಶನಕ್ಕೆ ಮತ್ತು ಶ್ರೀಗಳಿಂದ ಮಂತ್ರಾಕ್ಷತೆ ತಗೊಳ್ಳಿಕ್ಕೆ ನಾವು 7 ಗಂಟೆಗೆ ಒಳಗೆ ಬರೋಣಂತೆ. ಅದಾದ ನಂತರ ಮತ್ತೆ ಬೆಳಿಗ್ಗೆ ನಾಳೆ 6 ಗಂಟೆಯಿಂದನೇ ನಮ್ಮ ನಮ್ಮ ಸ್ಥಳಗಳಲ್ಲಿ ನಾವು ಕೆಲಸ ಪ್ರಾರಂಭ ಮಾಡೋಣ. ನಾಳೆ ಏಕಾದಶಿ ಇರುತ್ತೆ, ಹೀಗಾಗಿ ಇಲ್ಲಿ ಭಕ್ತರ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ಕೆಲಸ ಮಾಡೋದಕ್ಕೆ ಕೆಲವು ಸ್ಥಳಗಳು ನಾಳೆನೇ ಮಾಡೋಕ್ಕಾಗತ್ತೆ. ಉದಾಹರಣೆಗೆ ಭೋಜನ ಶಾಲೆ ಇದೆ, ಅನ್ನಪೂರ್ಣ ಭೋಜನ ಶಾಲೆ. ಇವತ್ತಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಒಳಗೆ ಊಟ ಹಾಕ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರು ನಾಳೆ ಕೆಲಸ ಮಾಡಬೇಕಾಗತ್ತೆ. ಮತ್ತು ಒಳಗಿನ ಕೆಲವು ಪ್ರದೇಶಗಳು ಶ್ರೀಧರ್ ರೆಡ್ಡಿ ಅವ್ರ ನೇತೃತ್ವದಲ್ಲೇನು ನಡೆಯುತ್ತೆ, ಆ ಒಳಗಿನ ಪ್ರದೇಶಗಳು ಕೂಡ ಕೆಲವು ನಾಳೆ ಮಾಡಬೇಕಾಗತ್ತೆ. ಸೊ ಅಂಥ ಕೆಲಸಗಳನ್ನ ಅಂಥ ಟೀಮ್ಗಳು ಇವತ್ತು ಬೇರೆ ಕಡೆ ಜೋಡಿಸಿದ್ದಾರೆ ಅವ್ರನ್ನ. ಆ ಕೆಲಸಗಳನ್ನ ನಾಳೆ ದಿವಸನೂ ಪೂರೈಸಬೇಕಾಗತ್ತೆ. ಸೊ ಪೂರೈಸಿದ ನಂತರನೇ ನಾವು ಹೊರಡಬೇಕು ಅಂತ ತಿಳಿಸಿದ ಮೇಲೆ ಮಂತ್ರಾಲಯವನ್ನು ನಾವು ಬಿಡಬೇಕು. ಅಲ್ಲಿವರೆಗೆ ಎಲ್ಲರೂ ಮಂತ್ರಾಲಯದಲ್ಲಿದ್ದು ಸುಮ್ಮನೆ ಸುತ್ತದೇನೆ ನಮ್ಮ ನಮ್ಮ ಟೀಮಲ್ಲಿ ಆ ಕೆಲಸ ಮಾಡೋಣಂತೆ. ಕೆಲವು ಟೀಮ್ನವ್ರು ಇನ್ನೂ ಜಾಯಿನ್ ಆಗಿರಲಿಲ್ಲ, ಈಗ ಬಂದಿದ್ದಾರೆ. ಸೊ ಅಂಥವ್ರನ್ನೆಲ್ಲ ಜೊತೆ ಕರ್ಕೊಂಡು ಆರೋಗ್ಯದ ಏನಾದ್ರು ಸಮಸ್ಯೆ ಇದ್ದರೆ ಅಂಥವ್ರು ದಯವಿಟ್ಟು ತಿಳಿಸಿ. ಇದರಲ್ಲೇ ಊಟದ ಜಾಗ HRB ಕಲ್ಯಾಣ ಮಂಟಪದಲ್ಲೇ ಡಾಕ್ಟರ್ಸ್ ಇರ್ತಾರೆ. ಎಮರ್ಜೆನ್ಸಿ ಏನಾದ್ರು ಆದರೆ ಆ ಕಲ್ಯಾಣ ಮಂಟಪಕ್ಕೆ ತಿಳಿಸಿ. ವಿನೋದ್ ಗೌಡ ಅವರು ಅದಕ್ಕೆ ಇನ್ಚಾರ್ಜ್ ಇದ್ದಾರೆ. ಸೊ ಆ ರೀತಿ ವ್ಯವಸ್ಥೆನೂ ಇದೆ. ಎಮರ್ಜೆನ್ಸಿ ಅದು ಎಲ್ಲರೂ ಡಾಕ್ಟರ್ ಹತ್ರ ಹೋಗ್ಬೇಕಂತೇನಿಲ್ಲ. ಸೊ ನಾವು ಬಂದಿರೋದು ಕೆಲಸಕ್ಕೆ, ಮುಖ್ಯವಾಗಿ ಆ ಕೆಲಸಗಳನ್ನು ನೋಡೋಣಂತೆ. ಉಳಿದಂತೆ
ಸಂತಸದ ಮತ್ತು ಅಭಿನಂದನೀಯವಾದಂತಹ ವಿಷಯವಾಗಿದೆ. ತಮ್ಮೆಲ್ಲರಿಗೂ ತಿಳಿದಂತೆ ಪ್ರಸ್ತುತ ಮಹದೇವಪುರದ ಕ್ಷೇತ್ರದಲ್ಲಿ ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಅವರು ಲೌಕಿಕವಾಗಿ ಶಾಸಕರಾಗಿ ತಮ್ಮ ಪಾಲಿನ ಸೇವೆಯನ್ನ ನಿಮ್ಮೆಲ್ಲರ ಅಭಿಮಾನದಿಂದ, ಜೊತೆಯಲ್ಲಿ ಹಿರಿಯ ರಾಜಕಾರಣಿಗಳು ಮತ್ತು ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯ, ಹಿಂದೂ ಧರ್ಮದ ಒಂದು ಪ್ರತೀಕವಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಂತಹ ಶ್ರೀಯುತ ಅರವಿಂದ ಲಿಂಬಾವಳಿಯವರು, ಇವರೆಲ್ಲರೂ ಕೂಡ ವಿಶೇಷವಾಗಿ ಆ ಕ್ಷೇತ್ರದ ಜನತೆಯ ಅಭಿಮಾನವನ್ನು ಗಳಿಸಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗೆ ತಾವು ಪರಿಶ್ರಮಿಸಿದ್ದಾರೆ. ಜೊತೆಯಲ್ಲಿ ರಾಜ್ಯದ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ತಮ್ಮ ಪಾಲಿನ ಸೇವೆಯನ್ನ ಮಾಡಿ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯುವಂತಹ ಒಂದು ಛಾಪನ್ನು ಛಾಪಿಸಿದ್ದಾರೆ. ಅಂತಹ ನಾಯಕರ ಅನುಯಾಯಿಗಳು ನಾವು ಅಂತ ಹೇಳ್ಕೊಳ್ಳೋದು ಕೂಡ ಒಂದು ಹೆಮ್ಮೆ. ಜೊತೆಯಲ್ಲಿ ಅಂತಹ ನಾಯಕರು ಕೇವಲ ರಾಜಕೀಯಕ್ಕೆ ಪರಿಮಿತವಾಗದೆ ಸಾಮಾಜಿಕವಾದ, ಧಾರ್ಮಿಕವಾದ, ಅದೇ ರೀತಿಯಾಗಿ ಇನ್ನಿತರ ಚಟುವಟಿಕೆಗಳಲ್ಲಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರಸ್ತುತ ಮಂತ್ರಾಲಯದಲ್ಲಿ ಏನೊಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ಕೈ ಜೋಡಿಸಿ ಅವರಿಗೆ ವಿಶೇಷವಾಗಿ ರಾಯರ ಅನುಗ್ರಹವಾಗಲಿ, ಇನ್ನೂ ಹೆಚ್ಚಿನ ಸೇವೆ ಎಲ್ಲ ರಂಗದಲ್ಲಿಯೂ ಕೂಡ ರಾಜ್ಯದಲ್ಲಿ ಮತ್ತು ಮಹಾದೇವಪುರದಲ್ಲಿ ಅವರು ಜನಪರವಾದ ನಾಯಕರಾಗಿ ಜನಪರವಾದ ಸೇವೆಯನ್ನು ಮಾಡುವಂತಹ ಭಾಗ್ಯವನ್ನ ರಾಘವೇಂದ್ರ ಸ್ವಾಮಿಗಳವರು ಅನುಗ್ರಹಿಸಲಿ ಅಂತ ಅವರ ಪರವಾಗಿ ದೇವರಲ್ಲಿ ರಾಯರಲ್ಲಿ.